ಅಮರವಾಹಿನಿ ಕನ್ನಡ NEWS channel, Birdi, Belagavi ಇವರ ಆನ್ಲೈನ್ ಕವನ ಸ್ಪರ್ಧೆ. ನಾನು ಶ್ರೀನಿವಾಸ್ ಶಾನ್ಬಾಗ್, ಹರ್ಸಿಕಟ್ಟ, ತಾಲೂಕು ಸಿದ್ದಾಪುರ್, ಉತ್ತರ ಕನ್ನಡ. ನನ್ನ ಸ್ವರಚಿತ ಕವನ ಸ್ವಾಮಿ ವಿವೇಕಾನಂದ. ನಾನೀಗ ಅದನ್ನು ವಾಚನ ಮಾಡುತ್ತೇನೆ. ಭಾರತ ದೇಶದ ಹೆಮ್ಮೆಯ ಪುತ್ರನು, ಧೀರ ಸನ್ಯಾಸಿ, ದೇಶಭಕ್ತನು, ಬರಿಗಾಲಲ್ಲಿ ನಡೆಯುತ್ತ ಸಾಗುತ್ತ ಗುರಿಯನ್ನು ತಲುಪಿದ ಸಂತನವನು. ಬರಿಗಾಲಲ್ಲಿ ನಡೆಯುತ್ತ ಸಾಗುತ್ತ ಗುರಿಯನ್ನು ತಲುಪಿದ ಸಂತನವನು. ಯಾರೆಂದು ಹೇಳುವೆ ಕೇಳಿರಿ ನೀವೆಲ್ಲ, ದಾರಿ ತೋರಿದ ಶ್ರೀ ವಿವೇಕಾನಂದ. ಜನ್ಮ ನೀಡಿದ ಮಾತೆ ಭುವನೇಶ್ವರಿ ದತ್ತ, ಜನ್ಮ ನೀಡಿದ ಮಾತೆ ಭುವನೇಶ್ವರಿ ದತ್ತ, ಸನ್ಮತಿಯ ತಂದೆ ಶ್ರೀ ವಿಶ್ವನಾಥ, ಸನ್ಮತಿಯ ತಂದೆ ಶ್ರೀ ವಿಶ್ವನಾಥ. ಹುಟ್ಟಿದ ಊರದು ಬಂಗಾಲದ ಕಲ್ಕತ್ತ, ಹುಟ್ಟಿದ ಊರಿನಲ್ಲಿ ಶಿಕ್ಷಣ ಪಡೆದಾಯ್ತು. ಉನ್ನತದ ಶಿಕ್ಷಣಕ್ಕೆ ಪರದೇಶ ತಲುಪುತ್ತ ಉನ್ನತಿಯ ಜ್ಞಾನದ ಪ್ರಾಪ್ತಿಯಾಯಿತು. ಉನ್ನತದ ಶಿಕ್ಷಣಕ್ಕೆ ಪರದೇಶ ತಲುಪುತ್ತ ಉನ್ನತಿಯ ಜ್ಞಾನದ ಪ್ರಾಪ್ತಿಯಾಯಿತು. ಮರಳಿ ಬಂದರು ಅವರು ಭಾರತ ದೇಶಕ್ಕೆ, ಮರೆಯದ ತಾಯ್ನಾಡ ಉದ್ಧಾರಕ್ಕೆ. ರಾಮಕೃಷ್ಣರ ಶಿಷ್ಯರಾದರು ಇವರು, ರಾಮಕೃಷ್ಣ ಮಿಷನ್ ಸ್ಥಾಪಿಸಿದರು. ರಾಮಕೃಷ್ಣರ ಶಿಷ್ಯರಾದವರು ಇವರು, ರಾಮಕೃಷ್ಣ ಮಿಷನ್ ಸ್ಥಾಪಿಸಿದರು. ಗೀತೆಯ ಸಾರವ ಪಠಿಸುತ್ತ ಬೋಧಿಸಿ ನೀತಿಯ ಪಾಠವ ಕಲಿಸಿದರು. ಗೀತೆಯ ಸಾರವ ಪಠಿಸುತ್ತ ಬೋಧಿಸಿ ನೀತಿಯ ಪಾಠವ ಕಲಿಸಿದರು. ಮಂದಿಯಲ್ಲಿ ತುಂಬಿರುವ ಮೂಢತೆ ಓಡಿಸಿ, ಮಂದಿಯಲ್ಲಿ ತುಂಬಿರುವ ಮೂಢತೆ ಓಡಿಸಿ, ಹಿಂದೂ ಧರ್ಮವನ್ನು ರಕ್ಷಿಸಿದರು, ಹಿಂದೂ ಧರ್ಮವನ್ನು ರಕ್ಷಿಸಿದರು. ದೇಶ ವಿದೇಶದಿ ಭಾಷಣ ಮಾಡಿದರು, ದೇಶದ ಕೀರ್ತಿಯ ಮೆರೆಸಿದರು. ಏಳಿ ಎದ್ದೇಳಿ ನಿಲ್ಲದೆ ಗುರಿ ಮುಟ್ಟಿ, ಏಳಿ ಎದ್ದೇಳಿ ನಿಲ್ಲದೆ ಗುರಿ ಮುಟ್ಟಿ, ಕೇಳಿರಿ ಯುವಕರೇ ಹೊಸ ದೇಶ ಕಟ್ಟಿ, ಕೇಳಿರಿ ಯುವಕರೇ ಹೊಸ ದೇಶ ಕಟ್ಟಿ. ಶುದ್ಧ ಆಧ್ಯಾತ್ಮವ ಬೋಧಿಸಿದ ಪೂಜ್ಯರು ಬೇಲೂರ ಮಠವನ್ನು ಸ್ಥಾಪಿಸಿದರು. ಜಗಕ್ಕೆಲ್ಲ ಭ್ರಾತೃತ್ವ ಸಂದೇಶ ಕೊಟ್ಟವರು, ಜಗಕ್ಕೆಲ್ಲ ಭ್ರಾತೃತ್ವ ಸಂದೇಶ ಕೊಟ್ಟವರು. ಮಗದೊಮ್ಮೆ ಹುಟ್ಟಿದರೆ ಖುಷಿ ಪಡುವರು, ಮಗದೊಮ್ಮೆ ಹುಟ್ಟಿದರೆ ಖುಷಿ ಪಡುವರು. ಧನ್ಯವಾದಗಳು.